ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ನೂರ ಆರು. ರಸ್ತೆಯಲ್ಲಿ ಯಶಸ್ ಜೊತೆ ಒಂದು ಹುಡುಗಿಯನ್ನು ನೋಡಿದವನಿಗೆ ಸಣ್ಣ ಅನುಮಾನ ಶುರುವಾಯಿತು. ಆಗಲೇ ಅವನನ್ನು ಹಿಂಬಾಲಿಸಿ ಹೊರಟಿದ್ದನು. ಯಾರನ್ನೂ ಅಷ್ಟು ಸುಲಭವಾಗಿ ನಂಬದವನು, ಅನುಮಾನಿಸದವನು ಇಂದೇಕೋ ಅವನ ಮನಸ್ಸು ತಡೆಯದೆ ಅವನನ್ನು ಹಿಂಬಾಲಿಸಿ ಹೊರಟಿದ್ದನು. ಒಂದು ಮನಸ್ಸು ಈ ರೀತಿ ಹಿಂಬಾಲಿಸುವುದು ತಪ್ಪು ಎಂದಿದ್ದರೆ, ಇನ್ನೊಂದು ಮನಸ್ಸು ಏನಾದರೂ ಆಗಲಿ ಅವನ ಜೊತೆ ಮಾತನಾಡು ಎಂದು ಎನ್ನುವಂತಿತ್ತು. ಏನಾದರೂ ಆಗಲಿ ಇಂದು ಮಾತನಾಡಿ ಹೋಗಬೇಕು ಎಂದು ಅವನ ಬೈಕನ್ನೇ ಫಾಲೋ ಮಾಡಿಕೊಂಡು ಹೊರಟಿದ್ದನು. ಇಬ್ಬರನ್ನು ಹೊತ್ತ ಬೈಕು ಹೋಗಿ ನಿಂತದ್ದು ಮೂರು ಅಂತಸ್ತಿನ ಮನೆಯ ಮುಂದೆ. ಆ ಮನೆಯನ್ನು ನೋಡಿದ ರಿಷಿ ಇಷ್ಟು ದೊಡ್ಡ ಮನೆ ಯಾರದು ಎಂದುಕೊಂಡು ದೂರದಲ್ಲಿಯೇ ತನ್ನ ಬೈಕ್ ನಿಲ್ಲಿಸಿದನು. ಇಬ್ಬರೂ ಬೈಕಿನಿಂದ ಇಳಿದು ಮನೆಯ ಮುಂದೆ ಇದ್ದ ಗೇಟ್ ಅನ್ನು ತೆಗೆದು ಒಳ ಬಂದವರು ಅಲ್ಲಿಯೇ ಇದ್ದ ಮನೆಗೆ ಹೋಗದೆ ಮೆಟ್ಟಿಲು ಹತ್ತಿ ಮೇಲೆ ಬಂದವರನ್ನು ನೋಡಿದ ರಿಷಿಗೆ ಇವರು ಇರುವುದು ಬಾಡಿಗೆ ಮನೆಯಲ್ಲಿ ಎಂದು ತಿಳಿದು ಹೋಗಿತ್ತು. ಅವರು ಮನೆಗೆ ಬಂದು ನಿಮಿಷಗಳ ತರುವಾಯ ತಾನೇ ಅವರ ಮನೆಯ ಬಾಗಿಲಿಗೆ ಬಂದು ಮನೆಯ ಕರೆಗಂಟೆಯನ್ನು ಒತ್ತಿದನು. ಕರೆಗಂಟೆ ಸದ್ದಾಗುತ್ತಿದ್ದ ಹಾಗೆ ಬಂದು ಬಾಗಿಲು ತೆಗೆದದ್ದು ಅದೇ ಹುಡುಗಿ. ಯಾರು ನೀವು? ರಿಷಿಯನ್ನು ನೋಡಿ ಅನುಮಾನದಲ್ಲಿಯೇ ಕೇಳಿದಳು. ರಿಷಿ ಆಗಲೇ ಅವಳ ಕೊರಳಲ್ಲಿದ್ದ ಮಾಂಗಲ್ಯವನ್ನು ಸಹ ನೋಡಿದ್ದನು. ನಾನು ಯಶಸ್ ಫ್ರೆಂಡ್, ಅವನನ್ನು ನೋಡಬೇಕಿತ್ತು, ಅದಕ್ಕೆ ಬಂದೆ ಎಂದನು. ಯಶು, ನಿನ್ನನ್ನು ಕೇಳಿಕೊಂಡು ಯಾರೋ ಬಂದಿದ್ದಾರೆ ನೋಡು ಎಂದು ಅಲ್ಲಿಂದಲೇ ಕೂಗಿದಳು. ಯಾರು ಬಂದಿದ್ದಾರೆ ಎಂದು ಅಂದಾಜು ಇಲ್ಲದೆ ಬಾಗಿಲಿಗೆ ಬಂದವನ ಮುಖದ ಮೇಲೆ ಬೆವರ ಹನಿಗಳು ಮೂಡಿದವು. ಭಯಕ್ಕೆ ಆಗಲೇ ಅವನ ಕೈಕಾಲುಗಳು ನಡುಗಲು ಶುರುವಾದವು. ರಿಷಿ, ನೀವು ಇಲ್ಲಿ? ತಡವರಿಸಿ ನುಡಿದಿದ್ದನು. ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ ಎಂದನು ಗಂಭೀರವಾಗಿ. ಯಶಸ್ನ ಮುಖದ ಮೇಲಿನ ಬೆವರು, ಅವನ ಧ್ವನಿಯಲ್ಲಿದ್ದ ನಡುಕ ನೋಡಿ ಇಲ್ಲಿ ಏನೋ ತಪ್ಪು ನಡೆಯುತ್ತಿದೆ ಎಂದು ಗ್ರಹಿಸಿದ್ದನು ರಿಷಿ. ಆಗಲೇ ಅವನ ಕೋಪ ದುಪ್ಪಟ್ಟಾಗುತ್ತಿತ್ತು. ಆದರೂ ಗರ್ಭಿಣಿಯ ಮುಂದೆ ಮಾತನಾಡುವುದು ಸರಿಯಲ್ಲ ಎಂದು ಹಾಗೆ ಸುಮ್ಮನೆ ನಿಂತನು. ಜತು, ನೀನು ಒಳಗಿರು, ನಾನು ಇವರ ಜೊತೆ ಮಾತನಾಡಿ ಬರ್ತೀನಿ ಎಂದು ಹೆಂಡತಿಯನ್ನು ಒಳಗೆ ಕಳುಹಿಸಿ ತಾನು ಹೊರಬಂದವನು ಮನೆಯ ಬಾಗಿಲನ್ನು ತಾನೇ ಮುಂದೆ ಎಳೆದು ಹೊರಗಿನಿಂದ ಚಿಲಕ ಹಾಕಿ ರಿಷಿಯನ್ನು ಕರೆದುಕೊಂಡು ಗೇಟಿನಿಂದ ಹೊರಬಂದು ಸ್ವಲ್ಪ ಮುಂದೆ ಯಾರು ಜನ ಓಡಾಡದಂತಹ ಜಾಗಕ್ಕೆ ಬಂದು ನಿಂತನು. ಯಾರು ಆ ಹುಡುಗಿ? ಅವಳ ಜೊತೆ ನೀನೇನು ಮಾಡುತ್ತಿದ್ದೀಯಾ ಎಂದು ಪ್ಯಾಂಟಿನ ಕಿಸೆಯೊಳಗೆ ಎರಡು ಕೈ ಹಾಕಿ ನಿಂತು ಗಂಭೀರವಾಗಿ ಕೇಳಿದನು. ಅವನ ಧ್ವನಿಯಲ್ಲಿಯೇ ಈಗ ಅವನೆಷ್ಟು ಕೋಪದಲ್ಲಿದ್ದಾನೆ ಎಂದು ತಿಳಿಯುತ್ತಿತ್ತು. ಅದು ಅದು ಎಂದು ಯಶಸ್ ತಡವರಿಸುತ್ತಿರುವಾಗಲೇ ಒಡನೆ ಅವನ ಕೊರಳಪಟ್ಟಿಗೆ ಕೈ ಹಾಕಿದವನು, ಎಷ್ಟು ಧೈರ್ಯ ಇದ್ರೆ ಮೊದಲೇ ಮದುವೆಯಾಗಿ ಈಗ ನನ್ನ ತಂಗಿಯನ್ನು ಮದುವೆಯಾಗಲು ಬಂದಿದ್ದೀಯಾ ಎಂದು ಒಂದೇ ಸಮ ಕೂಗಿದನು.
ಅವನ ಕಣ್ಣು ಆಗಲೇ ರಕ್ತವರ್ಣಕ್ಕೆ ತಿರುಗಿದ್ದವು. ರಿಷಿ ಕೊರಳಪಟ್ಟಿಗೆ ಕೈ ಹಾಕುತ್ತಿದ್ದ ಹಾಗೆ ಕೋಪಗೊಂಡ ಯಶಸ್ ತಾನೇನು ಕಡಿಮೆ ಇಲ್ಲ ಎನ್ನುವಂತೆ ಅವನು ಕೂಡ ರಿಷಿಯ ಕೊರಳಪಟ್ಟಿ ಹಿಡಿದನು. ಹೌದು ಕಣೋ, ನಾನು ಮೊದಲೇ ಮದುವೆಯಾಗಿದ್ದೇನೆ. ಈ ವಿಷಯ ಯಾರಿಗೂ ಗೊತ್ತಿಲ್ಲ. ನೀನು ಏನು ಮಾಡಬಲ್ಲೆ? ಅಪ್ಪ ಅಮ್ಮನಿಗೋಸ್ಕರ ನಿನ್ನ ತಂಗಿಯನ್ನು ಮದುವೆಯಾಗಲು ಒಪ್ಪಿದ್ದು ಯಾಕೆ? ಪ್ರಪಂಚದಲ್ಲಿ ಯಾರು ಎರಡು ಮದುವೆ ಆಗಿಲ್ಲವಾ? ಇಬ್ಬರು ಹೆಂಡತಿಯರನ್ನು ಸಾಕುವ ತಾಕತ್ತು ನನಗಿದೆ ಎಂದು ಅವನು ಕೂಡ ಕೋಪದಲ್ಲಿ ಹೇಳಿದನು. ಅವನ ಮಾತು ಕೇಳಿ ರಿಷಿಯಲ್ಲಿದ್ದ ಸಣ್ಣ ಅನುಮಾನ ನಿಜವಾದಂತಾಯಿತು. ಒಡನೆ ಅವನ ಕೊರಳಪಟ್ಟಿ ಬಿಟ್ಟು ಅವನ ಕಪಾಳಕ್ಕೆ ರಪ್ ಎಂದು ಬಾರಿಸಿದನು. ಈ ಮಾತು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವಾ? ಒಂದು ಹೆಣ್ಣನ್ನು ಮದುವೆಯಾಗಿ ಅವಳಿಗೆ ಮೋಸ ಮಾಡಿ ಇನ್ನೊಂದು ಮದುವೆ ಆಗುತ್ತಿದ್ದೀನಿ ಎನ್ನುವ ಪಶ್ಚಾತ್ತಾಪ ಕೂಡ ನಿನ್ನಲ್ಲಿ ಇಲ್ಲವಾ? ನಿನಗೆ ಎಷ್ಟು ಧೈರ್ಯ ಇದ್ದರೆ ಮೊದಲೇ ಮದುವೆಯಾಗಿ ನನ್ನ ತಂಗಿಯನ್ನು ಮದುವೆಯಾಗಲು ಬಂದಿದ್ದೀಯಾ ಎಂದನು ರೋಷದಲ್ಲಿ. ರಿಷಿ ಧ್ವನಿಯಲ್ಲಿದ್ದ ಆವೇಶ ನೋಡಿ ಹೆದರಿದ ಯಶಸ್ ಹಾಗೆ ಮೌನವಾದನು. ಏನಂದೆ? ಇಬ್ಬರು ಹೆಂಡತಿಯರನ್ನು ಸಾಕುವ ತಾಕತ್ತು ಇದೆ ಎಂದೆ ಅಲ್ಲವಾ? ಇಬ್ಬರು ಹೆಣ್ಣನ್ನು ಸಾಕುವ ಗಂಡಸಲ್ಲ. ನಿನ್ನ ನಂಬಿ ಎಲ್ಲರನ್ನು ಬಿಟ್ಟು ನಿನ್ನ ಜೊತೆ ಬಂದವಳನ್ನು ನಿನ್ನ ಉಸಿರಿರುವ ತನಕ ಅವಳಿಗೆ ಪ್ರೀತಿ ನೀಡಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವುದೇ ನಿಜವಾದ ಗಂಡಸುತನ. ನಿನ್ನಂತಹ ನೀಚನಿಗೆ ನನ್ನ ತಂಗಿಯನ್ನು ಮದುವೆ ಮಾಡಲು ಎಲ್ಲ ತಯಾರಿ ಮಾಡುತ್ತಿದ್ದೇನಲ್ಲ, ನನಗೇ ಬುದ್ಧಿ ಇಲ್ಲ. ದೇವರು ದೊಡ್ಡವನು, ಅನಾಹುತ ಆಗುವ ಮುಂಚೆ ನನ್ನನ್ನು ಎಚ್ಚರಿಸಿದ. ಹೌದು, ಈ ವಿಷಯ ನಿನ್ನ ಹೆಂಡತಿಗೆ ಗೊತ್ತಾ ಎಂದನು. ಆಗಲೂ ಯಶಸ್ನದ್ದು ಬರೀ ಮೌನವೇ. ಸರಿ, ನಾನೇ ಅವರಿಗೆ ಹೇಳುತ್ತೇನೆ ಎಂದು ಹೆಜ್ಜೆ ಮುಂದೂಡುತ್ತಿದ್ದ ಹಾಗೆ ಒಡನೆಯೇ ರಿಷಿಯ ಕಾಲು ಹಿಡಿದವನು, ಪ್ಲೀಸ್ ಈ ವಿಷಯವನ್ನು ನನ್ನ ಹೆಂಡತಿಗೆ ಹೇಳಬೇಡಿ. ಮೊದಲೇ ಅವಳು ಗರ್ಭಿಣಿ, ಈ ವಿಷಯವನ್ನು ಸಹಿಸುವ ಶಕ್ತಿ ಅವಳಲ್ಲಿ ಇಲ್ಲ ಎಂದು ಒಂದೇ ಉಸಿರಿಗೆ ಹೇಳಿಬಿಟ್ಟಿದ್ದನು. ಮೊದಮೊದಲು ಅವನ ಕಣ್ಣಲ್ಲಿದ್ದ ರೋಷ ಈಗ ವಿನಂತಿಯಾಗಿ ಬದಲಾಗಿತ್ತು. ರಿಷಿಯ ಕಾಲು ಬಿಟ್ಟು ಮೇಲೆದ್ದವನು, ಇವಳು ಜತನ್ಯ ಅಂತ, ಇಬ್ಬರು ಒಂದೇ ಕಾಲೇಜಿನಲ್ಲಿ ಕೆಲಸ ಮಾಡುತ್ತಿದ್ದೆವು. ಮೂರು ವರ್ಷದಿಂದ ಪ್ರೀತಿಸುತ್ತಿದ್ದೆವು. ಆದರೆ ಜತನ್ಯ ಬೇರೆ ಜಾತಿ ಎಂದು ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಪುವುದಿಲ್ಲ ಎಂದು ಹೆದರಿ ಇಬ್ಬರು ಯಾರಿಗೂ ತಿಳಿಯದೆ ಹಾಗೆ ದೇವಸ್ಥಾನದಲ್ಲಿ ಮದುವೆಯಾಗಿ ಒಂದು ಬಾಡಿಗೆ ಮನೆ ಮಾಡಿಕೊಂಡಿದ್ದೇವೆ. ನಾವಿಬ್ಬರು ಮದುವೆಯಾಗಿ ಆಗಲೇ ಒಂದು ವರ್ಷ ಕಳೆಯಿತು. ನನ್ನ ಹೆಂಡತಿಗೆ ಈಗ ಐದು ತಿಂಗಳ ಗರ್ಭಿಣಿ. ಇತ್ತೀಚೆಗೆ ಮದುವೆಯಾಗು ಎನ್ನುವ ಅಪ್ಪ ಅಮ್ಮನ ಹಿಂಸೆ ಹೆಚ್ಚಾಗಿತ್ತು. ಅದಕ್ಕೆ ಮನಸ್ಸಿಲ್ಲದಿದ್ದರೂ ನಿಮ್ಮ ತಂಗಿಯನ್ನು ಮದುವೆಯಾಗಲು ಒಪ್ಪಿಕೊಂಡೆ. ಇದಿಷ್ಟೇ ಬಿಟ್ಟರೆ ಬೇರೆ ಯಾವ ಕೆಟ್ಟ ಉದ್ದೇಶವೂ ಇಲ್ಲ. ಸೂಪರ್ ಆಗಿದೆ ನಿನ್ನ ಸ್ಟೋರಿ. ನಿನಗೋಸ್ಕರ ಒಬ್ಬಳು, ನಿನ್ನ ಅಪ್ಪ ಅಮ್ಮನಿಗೋಸ್ಕರ ಒಬ್ಬಳು. ಒಟ್ಟಿನಲ್ಲಿ ನೀನು ಮಾಡಿದ ತಪ್ಪಿಗೆ ನನ್ನ ತಂಗಿಯನ್ನು ಬಲಿ ಕೊಡಲು ಹೊರಟಿದ್ದೀಯಾ ಎಂದರೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಮ್ಮ ತಂಗಿಗೆ ಮೋಸ ಮಾಡಬೇಕು ಎನ್ನುವ ಉದ್ದೇಶ ನನ್ನದಲ್ಲ. ಹಾಗಂತ ಅಪ್ಪ ಅಮ್ಮನಿಗೂ ಸತ್ಯ ಹೇಳುವ ಧೈರ್ಯ ಕೂಡ ನನ್ನಲ್ಲಿ ಇರಲಿಲ್ಲ. ಸತ್ಯ?
ಎಂದು ನಕ್ಕವನು, ಈಗ ನಾನು ನಿನ್ನ ಹೆಂಡತಿಗೆ ಎಲ್ಲ ಸತ್ಯವನ್ನು ಹೇಳುತ್ತೇನೆ ಎಂದು ಮುಂದೆ ನಡೆದವನನ್ನು ಮತ್ತೆ ತಡೆದ ಯಶಸ್, ಈ ಸಮಯದಲ್ಲಿ ಅವಳು ಸತ್ಯ ತಿಳಿದರೆ ಖಂಡಿತ ಬದುಕುವುದಿಲ್ಲ, ಪ್ಲೀಸ್ ಎಂದು ವಿನಂತಿಸಿದನು. ರಿಷಿಗೂ ಐದು ತಿಂಗಳ ಗರ್ಭಿಣಿಯ ಮುಖ ಕಣ್ಣ ಮುಂದೆ ಬಂದಂತಾಯಿತು. ಅವಳು ಕೂಡ ನನ್ನ ತಂಗಿಯ ಹಾಗೆ ಅಲ್ವಾ ಎಂದು ಯೋಚಿಸಿದವನು, ನಿನಗೆ ಅನುಕೂಲವಾಗುತ್ತದೆ ಎಂದು ನಮ್ಮನ್ನು ದಾಳವಾಗಿ ಬಳಸಿಕೊಳ್ಳುತ್ತಿದ್ದೀಯಾ? ಈಗ ನನ್ನ ತಂಗಿಗೆ ಏನು ಉತ್ತರ ಕೊಡಲಿ ನಾನು? ನಾನು ಹೇಳಿದ ಒಂದೇ ಒಂದು ಮಾತಿಗೆ ಎದುರಾಡದೆ ನಿನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಳಲ್ಲ ನನ್ನ ತಂಗಿ. ಈಗ ನಿನಗೆ ಇನ್ನೊಂದು ಮದುವೆ ಆಗಿದೆ ಎಂದು ಹೇಗೆ ಹೇಳಲಿ? ಒಟ್ಟಿನಲ್ಲಿ ಎಲ್ಲರೆದುರಿಗೂ ನನ್ನ ಮಾನ ಹರಾಜು ಹಾಕಿದೆ ಎಂದು ಹೇಳಿ ಅಲ್ಲಿಂದ ಹೊರಡಲು ತಿರುಗಿದವನು ಮತ್ತೆ ಮುಂದೆ ಬಂದು, ನಮಗೆ ಮಾಡಿದ ಹಾಗೆ ಇನ್ನೊಬ್ಬರಿಗೆ ಮೋಸ ಮಾಡಲು ಹೋಗಬೇಡ. ಎಲ್ಲರೂ ನನ್ನ ಹಾಗೆ ಇರುವುದಿಲ್ಲ. ಈಗಿರುವ ಹೆಂಡತಿಯನ್ನಾದರೂ ಚೆನ್ನಾಗಿ ನೋಡಿಕೊ ಎಂದು ಹೇಳಿ ತಿರುಗಿ ನೋಡದೆ ಅಲ್ಲಿಂದ ಹೊರಟಿದನು. ಯಶಸ್ಗೆ ಮೊದಲ ಬಾರಿಗೆ ತಾನು ತಪ್ಪು ಮಾಡಿದೆ ಎಂಬ ಪಶ್ಚಾತ್ತಾಪ ಕಾಡತೊಡಗಿತು. ನಮ್ಮಲ್ಲಿ ಒಳ್ಳೆಯತನವಿದ್ದರೆ ಒಂದಲ್ಲ ಒಂದು ದಿನ ಶತ್ರುಗಳು ಕೂಡ ತಲೆಬಾಗುತ್ತಾರಂತೆ. ಹಾಗೆಯೇ ರಿಷಿಯ ಒಳ್ಳೆತನಕ್ಕೆ ಸೋತು ಹೋದನು ಯಶಸ್. ಬೇರೆಯವರಾಗಿದ್ದರೆ ಇಷ್ಟರಲ್ಲಾಗಲೇ ನನ್ನ ಹೆಂಡತಿಗೆ ಎಲ್ಲ ಸತ್ಯವನ್ನು ಹೇಳುತ್ತಿದ್ದರು. ಆದರೆ ರಿಷಿ ಹಾಗೆ ಮಾಡಲಿಲ್ಲ. He is gentleman ಎಂದುಕೊಂಡವನು ಶರದಿಯ ಬಳಿ ಕ್ಷಮೆ ಕೇಳಬೇಕು ಎನಿಸಿತು. ಆಗಲೇ ಶರದಿ ಕರೆ ಮಾಡಿ, ಅಣ್ಣ ಎಲ್ಲಿದ್ದೀಯಾ, ಇನ್ನೂ ಯಾಕೆ ಮನೆಗೆ ಬಂದಿಲ್ಲ ಎಂದು ಕೇಳಿದಳು. ಮನೆಗೆ ಹೋಗಲು ಅವನಿಗೆ ಧೈರ್ಯ ಸಾಲುತ್ತಿಲ್ಲ. ತಾಯಿ ತಂಗಿ ಸತ್ಯ ತಿಳಿದರೆ ಅದನ್ನು ಹೇಗೆ ಸ್ವೀಕರಿಸುತ್ತಾರೆ ಎನ್ನುವ ಯೋಚನೆ ಅವನಿಗೆ. ರಸ್ತೆಯ ಪಕ್ಕದಲ್ಲಿದ್ದ ಉದ್ಯಾನವನದೊಳಗಡೆ ಹೋದವನು ಅಲ್ಲಿಯೇ ಒಂದು ಕಲ್ಲಿನ ಬೆಂಚಿನ ಮೇಲೆ ಕುಳಿತು ನಿಶ್ಚಿತಾರ್ಥಕ್ಕೆಂದು ತಂದಿದ್ದ, ಬಹಳ ಆಸೆಯಿಂದ ತೆಗೆದುಕೊಂಡು ಬಂದಿದ್ದ ಉಂಗುರವನ್ನು ತನ್ನ ಕಿಸೆಯಿಂದ ಹೊರತೆಗೆದವನು ಆ ಉಂಗುರವನ್ನು ನೋಡುತ್ತಾ ಉಳಿದನು. ಶರದಿ, ನಿನ್ನ ಅಣ್ಣ ಮತ್ತೊಮ್ಮೆ ಸೋತು ಹೋದ. ನಿನಗೆ ಸರಿಯಾದ ಹುಡುಕನನ್ನು ಹುಡುಗನನ್ನು ಹುಡುಕುವುದರಲ್ಲಿ ಸೋತು ಹೋದೆ ಎಂದು ನೊಂದುಕೊಂಡು ಹೇಳಿಕೊಂಡವನು ಸ್ವಲ್ಪ ಸಮಯದ ನಂತರ ಮನೆಗೆ ಹೊರಟಿದ್ದನು. ಅಣ್ಣ, ಆ ಧನುಷ್ ನನ್ನನ್ನು ತುಂಬ ಇಗ್ನೋರ್ ಮಾಡುತ್ತಿದ್ದಾನೆ. ನನಗಂತೂ ಅದನ್ನು ಸಹಿಸಲು ಆಗುತ್ತಿಲ್ಲ. ನಾನು ಯಾವಾಗ ಎಲ್ಲಿಗೆ ಕರೆದರೂ ನನಗೆ ಟೈಮ್ ಇಲ್ಲ, ನಾನು ಅಲ್ಲಿ ಇದ್ದೀನಿ ಇಲ್ಲಿ ಇದ್ದೀನಿ ಎಂದು ಏನಾದರೂ ಒಂದು ಕಾರಣ ಹೇಳುತ್ತಲೇ ಇರುತ್ತಾನೆ. ನನಗೇಕೋ ನಿಜವಾಗಿಯೂ ನಮ್ಮಿಬ್ಬರ ಮದುವೆ ಆಗುತ್ತದೆಯಾ ಎನ್ನುವ ಅನುಮಾನ ಕಾಡುತ್ತಿದೆ ಅಣ್ಣ. ಇಷ್ಟು ದಿನ ತನ್ನ ಮನದಲ್ಲಿ ಇರಿಸಿಕೊಂಡಿದ್ದ ವಿಷಯವನ್ನು ಇಂದು ತನ್ನ ಅಣ್ಣನ ಮುಂದೆ ಅರಹುತ್ತಿದ್ದಳು ನಿಶಾ.
ನಿಶಾ, ನೀನು ಯಾಕೆ ಭಯಪಡುತ್ತೀಯಾ? ಅವನ ಕೆಲಸವೇ ಅಂಥದ್ದಲ್ಲವಾ? ಒಂದು ಕಂಪನಿಯನ್ನು ನಡೆಸುವುದು ಎಂದರೆ ಸುಲಭದ ಕೆಲಸವಲ್ಲ. ಅವನು ಇದುವರೆಗೂ ಯಾವತ್ತೂ ನಿನ್ನನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿಲ್ಲ. ಹಾಗಿದ್ದ ಮೇಲೆ ನಿನಗೆ ಯಾಕೆ ಭಯ? ನೀನು ಯೋಚಿಸುವ ಹಾಗೆ ಏನೂ ಆಗುವುದಿಲ್ಲ. ಅವರ ತಂದೆ ಹೇಳಿರುವ ಪ್ರಕಾರ ಆರಾಧ್ಯ ಬರ್ತ್ಡೇ ಮುಗಿಯುವವರೆಗೂ ನಾವು ಏನೂ ಮಾಡಲು ಆಗುವುದಿಲ್ಲ. ಅವಳ ಬರ್ತ್ಡೇ ಮುಗಿದ ಮೇಲೆ ನೇರವಾಗಿ ಮದುವೆ ಡೇಟ್ ಫಿಕ್ಸ್ ಮಾಡುವುದೇ ಎಂದನು ಜಯಂತ್. ಆದರೂ ಅಣ್ಣ, ಆ ಆರಾಧ್ಯ ನಿನಗೆ ಸೂಟ್ ಆಗುವುದಿಲ್ಲ ಎನಿಸುತ್ತಾಳೆ. ಅವಳೋ ಅವಳ ಡ್ರೆಸ್ಸಿಂಗ್ ಸೆನ್ಸೋ, ಅಷ್ಟು ದೊಡ್ಡ ಶ್ರೀಮಂತರ ಮಗಳಾದರೂ ಹಳೆಯ ಕಾಲದ ಗೌರಮ್ಮನ ರೀತಿ ಇರುತ್ತಾಳೆ. ಸ್ವಲ್ಪವೂ ಟೇಸ್ಟ್ ಅನ್ನುವುದೇ ಇಲ್ಲ ಅವಳಿಗೆ ಎಂದನು ಎಂದಳು ಹಗುರವಾಗಿ. ಎಲ್ಲರೂ ಅವರ ವ್ಯಕ್ತಿತ್ವ ಹೇಗಿರುತ್ತದೆಯೋ ಹಾಗೆಯೇ ಇನ್ನೊಬ್ಬರ ವ್ಯಕ್ತಿತ್ವವನ್ನು ಅಳೆಯುವುದು. ಅಲ್ಲಿ ನಿಶಾ ಕೂಡ ಆರಾಧ್ಯಳ ವ್ಯಕ್ತಿತ್ವವನ್ನು ಅರಿಯುವಲ್ಲಿ ಸೋತಿದ್ದಾಳೆ. ಅವಳು ಈಗ ಹೇಗಾದರೂ ಇರಲಿ ನಿಶಾ, ಮದುವೆಯಾದ ಮೇಲೆ ನಮ್ಮ ಟೇಸ್ಟಿಗೆ ತಕ್ಕನ ಹಾಗೆ ಅವಳನ್ನು ಬದಲಾಯಿಸಿಕೊಂಡರೆ ಆಯಿತು ಎಂದು ಸುಲಭವಾಗಿ ನುಡಿದು ಬಿಟ್ಟನು. ಅವಳೊಂದು ತುಂಬಿದ ಕೊಡ, ಅಷ್ಟು ಸುಲಭವಾಗಿ ಅವಳ ವ್ಯಕ್ತಿತ್ವವನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎನ್ನುವುದು ಅವನಿಗೆ ತಿಳಿದಿಲ್ಲ. ಅವಳನ್ನು ಮಾತ್ರ ಅಲ್ಲ, ಆ ಧನುಷ್ನನ್ನು ಕೂಡ ಬದಲಾಯಿಸಬೇಕು ಅಣ್ಣ ಎಂದು ನಿಶಾ ನಗುತ್ತಲೇ ಹೇಳಿದಳು. ತಂಗಿಯ ನಗುವಿಗೆ ಜಯಂತ್ ಕೂಡ ನಗು ಸೇರಿಸಿದನು. ಈ ಬಾರಿ ಅವಳ ಬರ್ತ್ಡೇಗೆ ಅವಳು ಎಂದಿಗೂ ನೋಡದ ಇರುವಂತಹ ಗಿಫ್ಟ್ ಕೊಟ್ಟು ಅವಳನ್ನು ಹೇಗೆ ಇಂಪ್ರೆಸ್ ಮಾಡುತ್ತೇನೆ ನೋಡುತ್ತಿರು ನಿಶಾ ಎಂದು ಮನದಲ್ಲಿಯೇ ಹೇಳಿಕೊಂಡು ನಕ್ಕಿದ್ದನು. ಆಗಲೇ ಸೂರ್ಯ ತನ್ನ ದಿನನಿತ್ಯದ ಕಾರ್ಯ ಮುಗಿಸಿ ತನ್ನ ಸ್ವಸ್ಥಾನ ಸೇರಲು ತವಕಿಸುತ್ತಿದ್ದನು. ಹೊರಗೆ ತಂಪಾದ ಗಾಳಿ ಬೀಸುತ್ತಿದ್ದರಿಂದ ಆ ತಂಪಾದ ಗಾಳಿಗೆ ಮುಖ ಒಡ್ಡಿ ಕೈಕಟ್ಟಿ ಅಣ್ಣ ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದವಳು ರಿಷಿ ಬಂದು ಬೈಕಿನಿಂದ ಇಳಿದು ನಡೆದು ಬರುವುದನ್ನೇ ಆಶ್ಚರ್ಯದಲ್ಲಿ ನೋಡಿದಳು. ಕೆದರಿದ ಕೂದಲು, ಬಾಡಿದ ಮುಖ, ಅಲ್ಲದೆ ಹೋಗುವಾಗ ನೀಟಾಗಿ ಇನ್ಸರ್ಟ್ ಮಾಡಿ ಹೋಗಿದ್ದವನು ಈಗ ಆ ಇನ್ಶರ್ಟ್ ಕೂಡ ಅಸ್ತವ್ಯಸ್ತವಾಗಿತ್ತು. ಈಗ ಅವನಿಗೆ ತನ್ನ ಬಟ್ಟೆಯ ಮೇಲೆ ಪರಿವೇ ಇಲ್ಲ ಎನಿಸುವಂತಿತ್ತು. ಅವನು ತನ್ನ ಬಳಿಗೆ ಬರುತ್ತಿದ್ದ ಹಾಗೆ, ಅಣ್ಣ ಏನಾಯಿತು, ಯಾಕೆ ಹೀಗಿದ್ದೀಯಾ ಎಂದು ಕೇಳಿದಳು. ಅವಳ ಮಾತಿಗೆ ಉತ್ತರವನ್ನು ನೀಡದೆ ಒಳಗೆ ಹೋಗಿ ಅಲ್ಲಿಯ ಇದ್ದ ಕುರ್ಚಿಯ ಮೇಲೆ ಕುಳಿತನು. ಅಣ್ಣ, ಯಾಕಿಷ್ಟು ಸುಸ್ತಾಗಿದ್ದೀಯಾ, ಏನಾಯ್ತು ಎಂದಳು. ರಿಷಿಯನ್ನು ನೋಡುತ್ತಿದ್ದ ಹಾಗೆ ಏನೋ ಆಗಿದೆ ಎಂದು ಭಯವಾಗಿತ್ತು ಶರದಿಗೆ. ಶರದಿ, ಒಂದು ಲೋಟ ನೀರು ಕೊಡ್ತೀಯಾ? ಯಶಸ್ ಜೊತೆ ಕೂಗಾಡಿದ್ದಕ್ಕೆ ಅವನಿಗೆ ನಿಜವಾಗಿಯೂ ಬಾಯಾರಿಕೆಯಾಗಿತ್ತು. ಈಗ ತರ್ತೀನಿ ಅಣ್ಣ ಎಂದು ಅಡಿಗೆ ಮನೆಗೆ ಓಡಿದವಳು ಒಂದು ಲೋಟ ನೀರು ತಂದು ಕೊಟ್ಟಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ವಸುಂಧರ ಅವರು ಕೂಡ ಬಂದಿದ್ದರು. ಏನಾಯ್ತು ರಿಷಿ, ಯಾಕಿಷ್ಟು ಆಯಾಸವಾಗಿದ್ದೀಯಾ? ಉಂಗುರ ತರ್ತೀನಿ ಎಂದು ಹೋದೆಯಲ್ಲ, ಉಂಗುರವನ್ನು ತಂದೆಯಾ ಅಥವಾ ಉಂಗುರಕ್ಕೆ ಹಣ ಸಾಕಾಗಲಿಲ್ಲವ? ಮಗ ಹಣದ ವಿಚಾರಕ್ಕೆ ಹೀಗೆ ಬೇಸರವಾಗಿದ್ದಾನೆ ಎಂದು ತಮಗೆ ತಾವೇ ಯೋಚಿಸಿ ಮಾತನಾಡಿದರು.
ಹಾಗೇನಿಲ್ಲ ಅಮ್ಮ, ಹಣ ಅಡ್ಜಸ್ಟ್ ಆಯಿತು, ಆದರೆ ಆ ಉಂಗುರವನ್ನು ಹಾಕಿಕೊಳ್ಳಲು ಮದುವೆ ಹುಡುಗನೇ ಇಲ್ಲ ಎಂದು ಮಗನ ಮಾತು ಕೇಳಿದ ವಸುಂಧರಾ ಅವರಿಗೆ ಆಘಾತವಾಯಿತು. ಇದೇನು ಅಂತ ಮಾತಾಡ್ತಿದ್ದೀಯ ಋಷಿ? ಮುಂದಿನ ವಾರ ನಿಶ್ಚಿತಾರ್ಥ ಇದೆ, ಈಗ ಯಾಕೆ ಹೀಗೆ ಹೇಳುತ್ತಿದ್ದೀಯಾ ಎಂದರು ಗೊಂದಲದಲ್ಲಿ. ತಾಯಿಯ ಮಾತಿಗೆ ಏನೆಂದು ಉತ್ತರಿಸದವನು ಶರದಿಯ ಬಳಿಗೆ ಬಂದು ಅವಳ ಕೈ ಹಿಡಿದು, ನನ್ನ ಕ್ಷಮಿಸು ಶರದಿ, ನಿನಗೆ ಸರಿಯಾದ ವರನನ್ನು ಹುಡುಕುವುದರಲ್ಲಿ ಸೋತು ಹೋದೆ ನಾನು. ಆ ಯಶಸ್ ನಮಗೆ ಮೋಸ ಮಾಡಿದ. ಅವನಿಗೆ ಈಗಾಗಲೇ ಒಂದು ಮದುವೆಯಾಗಿ ಹೆಂಡತಿ ಇದ್ದಾಳೆ. ಆದರೆ ಅವನು ಈ ವಿಚಾರವನ್ನು ನಮ್ಮಿಂದ ಮುಚ್ಚಿಟ್ಟು ನಿನ್ನನ್ನು ಮದುವೆಯಾಗಲು ಬಂದಿದ್ದಾನೆ. ನೀನೇನು ನೊಂದುಕೊಳ್ಳಬೇಡ. ಮುಂದಿನ ಬಾರಿ ಬ್ರೋಕರ್ಗೆ ಹೇಳದ ಒಳ್ಳೆಯ ಹುಡುಗನನ್ನು ನಾನೇ ನಿಮಗೆ ಆರಿಸುತ್ತೇನೆ ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ಹೊರಗೆ ಹೋಗಿದ್ದನು. ಮುಂದುವರೆಯುವುದು. ಈಗ ಶರದಿಯ ಪರಿಸ್ಥಿತಿ ಏನಾಗಿರಬಹುದು ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.